ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಾಂಡವಪುರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಮ್ಮರವರು, ಪಿಡಿಒ ಪ್ರಕಾಶ್, ಗ್ರಾಮ ಪಂಚಾಯಿತಿ ಸದಸ್ಯರು, ಪೌರ ಕಾರ್ಮಿಕರು ಮಹಾತ್ಮ ಗಾಂಧೀಜಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ಮಾಡುವ ಮೂಲಕ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಸ್ವಚ್ಛ ಮತ್ತು ಸುಜಲ ಗ್ರಾಮ ಸಂಕಲ್ಪ, ಸ್ವಚ್ಛತೆ ಮತ್ತು ಶುದ್ಧ ಜಲ ಈ ಜನ ಜಾಗೃತಿ ಅಭಿಯಾನದ ಆರಂಭದ ಈ ಶುಭ ದಿನದಂದು ನಾವು ನಮ್ಮ ಗ್ರಾಮ ಪಂಚಾಯತನ್ನು ಸ್ವಚ್ಛ, ಸುಜಲ ಮತ್ತು ಸುಸ್ಥಿರ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಕ್ರಿಯವಾಗಿ ಪಾಲ್ಗೊಳ್ಳುತ್ತೇವೆ ಎಂದು ಸಂಕಲ್ಪ ಮಾಡುತ್ತೇವೆ. ನಾನು ಸ್ವಚ್ಛತೆಯನ್ನು ನನ್ನ ದೈನಂದಿನ ಜೀವನದ ಭಾಗವನ್ನಾಗಿ ಮಾಡಿಕೊಳ್ಳುತ್ತೇನೆ. ಜಲ್ ಜೀವನ್ ಮಿಷನ್ ಮತ್ತು ಇತರ ಯೋಜನೆಯಡಿ ನಿರ್ಮಿಸಲಾದ ನೀರಿನ ಸೌಲಭ್ಯಗಳನ್ನು ಜವಾಬ್ದಾರಿಯಿಂದ ರಕ್ಷಿಸುತ್ತೇನೆ. ನಾನು ಸ್ವಚ್ಛವಾಗಿರುವುದು ಮಾತ್ರವಲ್ಲದೆ ಇತರರಲ್ಲಿಯೂ ಕೂಡ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿ ಶುಚಿತ್ವವಾಗಿರುವಂತೆ ಪ್ರೇರೇಪಿಸುತ್ತೇನೆ. ನನ್ನ ಮನೆಯಲ್ಲಿ, ನಮ್ಮ ಗ್ರಾಮದಲ್ಲಿ ಒಣ ಹಾಗೂ ಹಸಿ ಕಸವನ್ನು ಬೇರ್ಪಡಿಸಿ ವಿಲೇವಾರಿ ಮಾಡುತ್ತೇನೆ. ಜಲ ಸಂಪನ್ಮೂಲಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ಜನರಲ್ಲಿ ಅರಿವು ಮೂಡಿಸುತ್ತೇನೆ. ನಾನು ಪ್ಲಾಸ್ಟಿಕ್ ಬಳಸುವುದನ್ನು ನಿಲ್ಲಿಸುತ್ತೇನೆ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಿಸುತ್ತೇನೆ. ಸ್ವಚ್ಛ ಮತ್ತು ಸುರಕ್ಷಿತ ಕುಡಿಯುವ ನೀರಿನ ಮೂಲಗಳ ಮಹತ್ವದ ಬಗ್ಗೆ ಸ್ಥಳೀಯ ಸಮುದಾಯಕ್ಕೆ ತಿಳಿಸುತ್ತೇನೆ. ನಾನು ಎಲ್ಲೆಂದರಲ್ಲಿ ಕಸ ಹಾಕುವುದಿಲ್ಲ, ಹಾಕಲು ಬಿಡುವುದಿಲ್ಲ ಮತ್ತು ಯಾರಾದರೂ ಕಸ ಹಾಕಿದರೆ ಅದನ್ನು ತಡೆಯುತ್ತೇನೆ. ನಾನು ಹಲ್ಲು ಹಲ್ಲುಜ್ಜುವಾಗ ನಳವ ನಳೆಯನ್ನು ಮುಚ್ಚುತ್ತೇನೆ ಮತ್ತು ನೀರಿನ ಸೋರಿಕೆಯನ್ನು ಕಂಡ ತಕ್ಷಣ ಸರಿಪಡಿಸುತ್ತೇನೆ. ಸ್ವಚ್ಛತೆಯ ಈ ಜವಾಬ್ದಾರಿಯನ್ನು ಸಂಪೂರ್ಣ ಶ್ರದ್ಧೆಯಿಂದ ನಿರ್ವಹಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛತೆಗೆ ಮಾದರಿಯನ್ನಾಗಿ ಆಗಿಸುತ್ತೇನೆ. ನಾನು ನೀರನ್ನು ಅಮೂಲ್ಯ ಸಂಪನ್ಮೂಲ ಎಂದು ಭಾವಿಸಿ ಬಳಸುತ್ತೇನೆ ಮತ್ತು ಪೊದು ನೀರನ್ನು ಸರಿಯಾಗಿ ನಿರ್ವಹಿಸುತ್ತೇನೆ. ಇಂದಿನಿಂದ ನನ್ನ ಗ್ರಾಮ, ನೆರೆಹೊರೆ ಮತ್ತು ಕಾರ್ಯಸ್ಥಳಗಳಲ್ಲಿ ಸ್ವಚ್ಛತೆಯ ಕುರಿತು ಜಾಗೃತಿ ಮೂಡಿಸುತ್ತೇನೆ. ಈ ಅಭಿಯಾನದಲ್ಲಿ ಕನಿಷ್ಠ ಹತ್ತು ಜನರನ್ನು ತೊಡಗಿಸಿಕೊಂಡು ನಮ್ಮ ಗ್ರಾಮವನ್ನು ಸಂಪೂರ್ಣ ಸ್ವಚ್ಛತೆಯತ್ತ ಕೊಂಡೊಯ್ಯಲು ಶ್ರಮಿಸುತ್ತೇನೆ. ಕುಡಿಯುವ ನೀರು ಹೆಚ್ಚಿಸಲು ಅಂತರ್ಜಲ ಮರುಪೂರಣ ಕಾರ್ಯಗಳಲ್ಲಿ ಭಾಗವಹಿಸುತ್ತೇನೆ. ಈ ರಾಷ್ಟ್ರೀಯ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛ, ಸುಜಲ, ಆರೋಗ್ಯಪೂರ್ಣ ಮತ್ತು ಸಮೃದ್ಧವನ್ನಾಗಿ ಮಾಡಲು ಸಹಕರಿಸುತ್ತೇನೆ. ಈ ಅಭಿಯಾನದಲ್ಲಿ ನಾನು ಪಾಲ್ಗೊಂಡು ನನ್ನ ಬಂಧು ಮಿತ್ರರು ಮತ್ತು ನೆರೆಹೊರೆಯವರು ಭಾಗವಹಿಸಲು ಅವರನ್ನು ಹುರಿದುಂಬಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ದೇಶದಾದ್ಯಂತ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ತಾಂಡವಪುರ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಸ್ವ ಭಾರಿ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲ ನಾಗರಿಕರು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ, ಇಂದು ರಾಷ್ಟ್ರ ಸಾಕಷ್ಟು ಅಭಿವೃದ್ಧಿ ಆಗಿದ್ರು ಕೂಡ ಆಧುನಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿ ಮುಂದುವರೆದಿದ್ರು ಕೂಡ ಇನ್ನೂ ಜಾತಿ, ನೆಲ, ಭಾಷೆ ಇಂಥ ವಿಚಾರಗಳಲ್ಲಿ ಇನ್ನೂ ಕೂಡ ಬಡತನ ಇಂದು ಇನ್ನು ಇಂದು ಕೂಡ ನಿರ್ಮೂಲನೆ ಆಗಿಲ್ಲ ಅಂತೇಳಿ ನಾವು ವಿಷಾದ ಪಡಿಸ್ತೇವೆ. ನಾಗರಿಕರು.
ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಮತ್ತು ಈ ದಿನ ಒಂದು ಸುದಿನ, ಯಾಕಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮೆಲ್ರಿಗೂ ಭಾರತ ದೇಶಕ್ಕೆಲ್ಲ ಸ್ವಾತಂತ್ರ್ಯ ಬಂದಿದ್ದು.
ಬನ್ನಿ ಒಳಗೆ ಅಧ್ಯಕ್ಷ ನಮಸ್ತೆ.
ಅಂದಿನಿಂದ ಈ ಇಂದಿನ ಗಂಟು ಇದೊಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸ್ತಾ ಬರ್ತಾ ಇದ್ದೀವಿ. ಮತ್ತೆ ಈ ಒಂದು ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾತ್ಮರ ನೆನೆಯೋ ದಿನ ಇದು ಕೂಡ. ಹಲವಾರು ಯೋಧರು, ವೀರರು ತ್ಯಾಗ ಬಲಿದಾನದ ಪ್ರತೀಕ ನಮಗೆ ಸ್ವಾತಂತ್ರ್ಯ ಸಿಕ್ಕಿರೋದು. ಮತ್ತು ಕಳೆದ ಸ್ವಾತಂತ್ರ್ಯ ಪೂರ್ವ ಇನ್ನೂರು ವರ್ಷ ಬ್ರಿಟಿಷರ ಆಳ್ವಿಕೆ ಇದ್ದಂತ ಒಂದು ದೇಶ ಇದು. ಅದನ್ನ ಶಾಂತಿಯುತವಾಗಿ ಹೋಗಲಾಡಿ ಹೋಗಿಸಿ ಒಂದು ಸ್ವಾತಂತ್ರ್ಯನ ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯವರು ಮತ್ತು ಸುಭಾಷ್ ಚಂದ್ರ ಬೋಸ್, ನಮ್ಮೆಲ್ಲರೂ ಸರಿಸಮಾನವಾಗಿ ಬಾಳ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಹಾತ್ಮರಾದಂತ ಅಂಬೇಡ್ಕರ್ ಅವರು ಎಲ್ಲರನ್ನೂ ಸ್ಮರಿಸುವಂತ ದಿನ ಇದೊಂದು. ವಿಚಾರ ಹೇಳಿದಾಗ ಸ್ವಾತಂತ್ರ್ಯ ಅಂತ ಬಂದಾಗ ಆ ತ್ಯಾಗ ಬಲಿದಾನದ ಪ್ರತೀಕ ಸ್ವಾತಂತ್ರ್ಯ ಹುಟ್ಟು ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಅವರು ನೆನಪು ಬರುತ್ತೆ. ಸಂಗೊಳ್ಳಿ ರಾಯಣ್ಣ ಅವರು ಅಂದು ಕನಸು ಕಟ್ಟಿದ್ರು, ಭಾರತಕ್ಕೆ ಸ್ವಾತಂತ್ರ್ಯ ತರಬೇಕು ಅಂತ ಹೋರಾಟಿ ಹೋರಾಡಿ ವೀರಮರಣ ಹೊಂದಿದ್ರು. ಆದ್ರೆ ಒಂದು ಏನಪ್ಪಾ ಅಂದ್ರೆ ಅವರ ಒಂದು ಹುಟ್ಟಿದ ದಿನನೇ ನಮ್ಗೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ಕೊಂಡು ಬರ್ತಾ ಇದೀವಿ. ಮತ್ತೆ ಅವರ ಒಂದು ಹುತಾತ್ಮರಾದ ದಿನಾಚರಣೆನೇ ನಾವು ಇವತ್ತು ನಮ್ಮೆಲ್ಲರಿಗೂ ಸಂವಿಧಾನದ ದಿನಾಚರಣೆ ಅಂತ ಆಚರಿಸ್ತಾ ಇದೀವಿ, ಗಣರಾಜ್ಯೋತ್ಸವ ಅಂತ. ಇಷ್ಟೆಲ್ಲ ಒಂದು ಸಾಧಕರನ್ನ ನೆನೆಯುವಂತ ದಿನ ಒಂದು ಪುಣ್ಯ ದಿನ ಅಂತ ನಾವು ಭಾವಿಸ್ತೀವಿ. ಎಲ್ಲರೂ ಎಲ್ಲರೂ ಭಾರತೀಯರಿಗೂ ಒಂದು ದೇಶಾಭಿಮಾನ ಮತ್ತೆ ಭಾಷಾಭಿಮಾನ ಬರ್ಲಿ ಅಂತ ಆಚರಿಸ್ತಾ ಎಲ್ರಿಗೂ ಶುಭಾಶಯ ಕೋರ್ತಾ, ನನ್ನ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟ ತಾಂಡವಪುರ ಗ್ರಾಮ ಪಂಚಾಯತಿ ಎಲ್ಲಾ ಜನತೆಗೂ ಶುಭಾಶಯ ಕೋರ್ತಾ ನಾನು ಎರಡು ಮಾತು ಮುಗಿಸ್ತೀನಿ.